ಹಲೋ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ನಾನು ಆಶಾ ಇವತ್ತು ನಾನು ನಿಮಗೆ ಈ ಥರ ಕುಚ್ಚು ಹಾಕೋದು ಹೇಗೆ ಅಂತ ಹೇಳ್ಕೊಡ್ತೀನಿ ಅದಕ್ಕೂ ಮುಂಚೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಯಾವುದೇ ವೀಡಿಯೋ ಹಾಕಿದ ತಕ್ಷಣ ನೀವು ಫಸ್ಟ್ ನೋಡ್ಬೋದು ಬನ್ನಿ ನೋಡೋಣ ಈ ಕುಚ್ಚು ಹಾಕೋದು ಹೇಗೆ ಅಂತ ಮೊದಲು ಈ ಥರ ಬಟ್ಟೆ ತಗೊಂಡಿದ್ದೀನಿ ಅದನ್ನ ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ ಆಮೇಲೆ ಈ ಕಾಟನ್ನ ಈ ಥರ ಮಾಡಿಕೊಂಡು ಇದ್ರೊಳಗೆ ಹಿಂಗಿಟ್ಟು ಈ ಥರ ಕರೆಕ್ಟಾಗಿ ಹಿಂಗೆ ಮಾಡಿಕೊಂಡು ಈ ತರ ಕಾಟನ್ ಥ್ರೆಡ್ ತಗೋತಾ ಇದ್ದೀನಿ ಫುಲ್ ಸುತ್ತಿ ಆಮೇಲೆ ನೋಟ್ ಹಾಕೋಬೇಕು ಆಮೇಲೆ ಮತ್ತೆ ಈ ತರ ಸುತ್ಕೋಬೇಕು ಆಮೇಲೆ ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡ್ಬಿಡಬೇಕು ಈಗ ಈ ತರ ಕಾಣುತ್ತೆ ಈ ತರ ಫುಲ್ ರೆಡಿ ಮಾಡಿಟ್ಕೊಳ್ಳಿ ನಾನು ನೆಕ್ಸ್ಟ್ ಹೇಗೆ ಮಾಡೋದು ಅಂತ ಹೇಳ್ತೀನಿ ನಾನು ನೆಕ್ಸ್ಟ್ ಈಗ ಇದ್ರ ಮೇಲೆ ಈ ಥರದ ಮಣಿ ಮತ್ತೆ ಇದಕ್ಕಿಂತ ಚಿಕ್ಕದಾಗಿರೋ ಮಣಿನ ಹಾಕ್ತಾ ಇದ್ದೀನಿ ಬನ್ನಿ ಅದು ಹಾಕೋದು ಹೇಗೆ ಅಂತ ನೋಡೋಣ ಮೊದಲು ಈ ಥರ ಕಾಟನ್ ಥ್ರೆಡ್ ತಗೊಂಡು ನೀಡಲಲ್ಲಿ ತಗೊಂಡು ಅದಕ್ಕೆ ಕೆಳಗನ್ನ ನಾಟ್ ಹಾಕೊಂಡಿದ್ದೀನಿ ಮೊದಲು ಈಗ ಇಲ್ಲಿ ಚುಚ್ಕೋಬೇಕು ಆಮೇಲೆ ಈ ಥರ ಸೆಂಟರಲ್ಲಿ ಬರೋ ಥರ ಹುಚ್ಕೊಂಡು ಹಿಂಗೆ ಎಳ್ಕೋಬೇಕು ಆಮೇಲೆ ಈ ಥರ ಸ್ವಲ್ಪ ದೊಡ್ಡದಾಗಿರೋ ಮಣಿ ತಗೊಂಡು ಮತ್ತು ಅದಕ್ಕಿಂತ ಚಿಕ್ಕದಾಗಿರೋ ಮಣಿನ ಈ ಥರ ಎರಡನ್ನೂ ಈ ಥರ ಹಾಕ್ಕೊಳ್ಳಿ ಅದಾದಮೇಲೆ ಮೊದಲನೇ ಮನೆ ಬಿಟ್ಟು ಇನ್ನೊಂದರಲ್ಲಿ ಈ ಥರ ಹಿಂಗೆ ಹಾಕ್ಕೊಂಡು ಮತ್ತು ಪಕ್ಕದಲ್ಲಿ ಚುಚ್ಕೊಳ್ಳಿ మే సేమ్ అదే థర దప్ప మనీ మే అదంత స్వల్ప చిక్క మనీ ఈ థర హింగ్ హాకు ನೋಡಿ ಈ ಥರ ಬೇಕಿದ್ರೆ ನೀವು ಹಿಂಗೆ ಸಪ್ರೇಟ್ ಮಾಡಿಕೊಂಡು ಆಮೇಲೆ ಈ ಮನೆ ಒಳಗೆ ಹಾಕಿ ಮತ್ತು ಈ ಥರ ಪಕ್ಕಕ್ಕೆ ಚುಚ್ಕೋಬೇಕು ನೋಡಿ ಈ ಥರ ಆಯಿತು ಹಿಂಗೆ ಪೂರ್ತಿ ಒಂದು ಸ್ವಲ್ಪ ಹಾಕ್ತಾ ಹೋಗ್ಬೇಕು ಎಲ್ಲ ಕಂಪ್ಲೀಟ್ ಆದಮೇಲೆ ನೋಡಿ ಈ ಥರ ಕಾಣುತ್ತೆ ಈ ಥರ ಆಗೋವರೆಗೂ ಹಾಕಬೇಕು ನೋಡಿ ಎಲ್ಲ ಕಂಪ್ಲೀಟ್ ಆದ್ಮೇಲೆ ಈ ತರ ಕಾಣುತ್ತೆ ಈ ತರ ಹಿಂಗೆ ಚುಚ್ಕೊಂಡು ಆಮೇಲೆ ಈ ತರ ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡ್ಕೊಂಡ್ಬಿಡಿ ನೋಡಿ ಈಗ ಈ ರೆಡ್ ಮಾಡಿದ್ದೀನಿ ಇದೇ ಥರ ನಿಮ್ಮ ಸ್ಯಾರಿಗೆ ಎಷ್ಟು ಬೇಕಾಗುತ್ತೋ ನೋಡ್ಕೊಂಡು ಮಾಡ್ಕೋಬೇಕು ಆಮೇಲೆ ಈ ಥರ ಸೂಜಿಲಿ ದಾರ ತಗೊಂಡು ಈಗ ಹಾಕಿರ್ತೀವಲ್ಲ ಈ ಕುಚ್ಚನ್ನ ಈ ಥರ ಹಿಂಗೆ ಇಟ್ಕೊಂಡು ಸಣ್ಣದಾಗಿ ಸ್ಟಿಚ್ ಮಾಡ್ತಾ ಹೋಗಿ ಸ್ಟಿಚಸ್ ಮೇಲೆ ಜಾಸ್ತಿ ಕಾಣಿಸ್ಬಾರ್ದು ಆ ಥರ ನೋಡ್ಕೊಂಡು ನೀವು ಸ್ಟಿಚ್ ಮಾಡ್ತಾ ಹೋಗ್ಬೇಕು ಆಮೇಲೆ ನಿಮ್ಮದು ಸೀರೆ ಯಾವ ಕಲರ್ ಇರುತ್ತೋ ಆ ಕಲರ್ದೇ ನೀವು ಈ ಥರ ದಾರ ತಗೊಂಡು ಹೊಲಿದ್ರೆ ಇನ್ನೊಂದು ಕಡೆ ವಿಸಿಬಲ್ ಇರೋಲ್ಲ ನಾನಿಲ್ಲಿ ಗೋಲ್ಡ್ ಕಲರ್ ಬಟ್ಟೆ ಯೂಸ್ ಮಾಡ್ತಾ ಇರೋದ್ರಿಂದ ನಾನು ಅದಕ್ಕೆ ಗೋಲ್ಡ್ ಕಲರ್ ಥ್ರೆಡ್ಡಿಂದನೇ ಸ್ಟಿಚ್ ಮಾಡ್ತಾ ಇದ್ದೀನಿ ಸ್ಟಿಚ್ ಮಾಡೋದೆಲ್ಲ ಆದಮೇಲೆ ಹಿಂಗೆ ಉಲ್ಟ ತಿರ್ಗಿಸ್ಕೊಂಡು ಅಲ್ಲಿ ನಾಟ್ ಹಾಕೋಬೇಕು ಒಂದು ಮೂರಿಂದ ನಾಲ್ಕು ನಾಟ್ ಹಾಕ್ಕೊಳ್ಳಿ ಆಮೇಲೆ ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡಿ ನೋಡಿ ಈಗ ಈ ಕುಚ್ಚು ಹಾಕೋದೆಲ್ಲ ಕಂಪ್ಲೀಟ್ ಆಗಿದೆ ಈ ಕುಚ್ಚು ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಕಮೆಂಟ್ ಮಾಡಿ ಹಾಗೆ ನಿಮ್ಮ ಫ್ರೆಂಡ್ಸೆ ಶೇರ್ ಮಾಡಿ ಥ್ಯಾಂಕ್ ಯು